ಏನ್ರಿ ಆದರ್ಶ ಅವ್ರೆ?
ಅವ ಏನು ಒಂದು ತಿಂಗಳ ಜಳಕ ಮಾಡೋದು.
ಯಾಕ?
ಈ ನಮೂನಿ ಮುತ್ತಿನ ಮಲಿನ ಸುರದೈತಿ, ಜಳಕ್ಕೆ ಯಾಕೆ ಬೇಕು ನಿನ್ನ? ಅಪ್ಪಾಜಿ ಮನ್ಯಾಗ ಕೌದಿ ಬಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿ ಲತ್ತ ಕನಸಿನ ಬರ್ತಾವಂತ ಕೌದಿ ಹರ್ರಿ.
ಹಾಗೇನಿಲ್ಲ. ಮಮ್ಮಿ ಬಂದಾರ? ಮಮ್ಮಿ ಏನಂದಾರ?
ಅಪ್ಪ ಬಂದಾನ.
ಎಲ್ಲಿದಾರ ಅತ್ತಿಯರ? ಎಲ್ಲಿದ್ರಿ? ಕಾಣಿಸಾಗವಲ್ರಿ.
ಬಾ ಯವ್ವ.
ಅತ್ತಿಯರ.
ಸೊಸೆ ಬಂದಾಳ, ಸಣ್ಣ ಸೊಸೆನೂ ಬಂದಾಳ, ದೊಡ್ಡ ಸೊಸೆನೂ ಬಂದಾಳ, ಬಾ.
ನಿಮ್ಮ ಅಪ್ಪಾರು ಬಂದಾರ? ಅಷ್ಟ್ಯಾಕ್ ನಡ್ಗಾಕತ್ತೀಯೋ? ನೋಡಿ, ನಿಮ್ ತಮ್ಮ ನಡ್ಗಾಕತ್ತಾನ.
ಅವ ಯಾಕೆ ನಡಕತ್ತಾನ ಹೇಳ?
ಯಾಕ?
ಅವಂದು ವಯಸ್ಸಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿಲ್ಲ, ನಡುಗುದಲ್ಲ ನಡಗಿಸಿ ಬಿಡ್ತಿದ್ದೀವಿ ನಾವು.
ಇಬ್ರು ಇಬ್ರು ಬೇಕಣ್ಣ.
ಅಣ್ಣ, ಇವ್ರಿಬ್ರು ಬೇಕಾ ಅಣ್ಣ?
ಹಾಣ.
ಅಣ್ಣ, ನಿನ್ನ ತೋಳಲ್ಲ ಇವು ತೊಲೆ ತೊಲೆ ಇವು.
ಏ, ಇಲ್ಲ ನೋಡಿಲ್ಲ. ಏ ಆದರ್ಶ, ಅಂಜಬೇಡ.
ಅನ್ಸಬಾರ ದೋಸ್ತ, ಒಂದು ಮನ್ಯಾಗ ಇಡು, ಒಂದು ಶೆಡ್ನಿಗೆ ಇಡು.
ಅಂಜಬೇಡ. ನೀ ಸುಮ್ಮನೆ, ನಮ್ಮ ಯಜಮಾನ್ರ ಜೊತೆ ನಾ ಏನೋ ಮಾತಾಡತ್ತೀನಿ.
ಅಣ್ಣನ ಕೈಗೆ ಎಲ್ಲಿ ಸಿಕ್ಕವನಿ ಒಟ್ಟು. ಹಾಕಿ ಹಾಕಿ ಒಟ್ಟರಿಗೆ ಬಿಡುವ, ಹಾಕ, ಯಾರಿಗೆ ಬಿಡಬೇಡ ನೀ. ಹಾ, ಪಲ್ವಿಗೆ ಹಾಕ.
ದೋಸ್ತ, ನಿನಗೆ ಸಿಕ್ಕ ಚಾನ್ಸ್ ನಮ್ಮ ಮನ್ಯಾಗ.
ಈಕಿಗೆ ಯಾರ್ದು ಹಾಕಿ, ಈಕಿಗೆ.
ನನ್ನ ಮಗನ ಶರೀರ ತಕ್ಕ ಆಗ್ಬೇಕಲ್ಲ.
ಆಕಿಗೆ ಯಾರ್ದು ಹಾಕ.
ಹಾಕ. ಏ, ಯಾಕ
ಇನ್ನೊಂದು ಹಾಕಿ ಹೇಳ್. ಯಾಕಂತ ಕೇಳಿ ತಡಿಯೋ ಮಾವ, ಅದು ದೊಡ್ಡ ದೇವ್ರದ, ಅದಕ್ಕೆ ಯಾರು ಹಾಕೋದು?
ಒಂದರಾಗ ಮುಚ್ಚಂಗಿಲ್ಲ. ಹಾ ಹಾ, ಹಾಕ ಮುಗಿತು ನನ್ನ ಮಗಳ ಅವ.
ಹಾ, ಇದಕ್ಕ ಮಾವಾಗ ಒಂದ್ ಹಾಕ.
ಹಾ ಹಾ, ಮಗಳಿಗೆ ಅದು ಅಪ್ಪಗೊಂದ ಏನ್ ಹೊಂಟ ಹಾಕಿದೆ ಗುರು ಸಾರಿ. ಹಾ, ಹಾಕ್ರಿ ಮುಂದೆ ಹಾಕದ್ ಹೀಗೆ ಹಾಕ್ಲಾತ್ರಿ ಕುಂಡ್ರಿಸಿ.
ಏಸದ ಇವು?
ಇನ್ನ ನಾಲ್ಕದಾವ.
ಓಸ್ ಹಾಕಿ ಹೋಗ್ಬಿಡು.
ಏಯ್, ಚಲೋ ಆಯ್ತು ನೋಡ್ರಿ.
thank you. ಅದು ಆದರ್ಶ ಎಷ್ಟನೇತ ಸಾಲಿ?
ಅಲ್ಲ ಅಲ್ಲ.
ಹೇಳಿ ಮೈ.
ಐದೈತೆ.
ಎಷ್ಟು ವರ್ಷದಿಂದ?
5 ವರ್ಷ.
5 ವರ್ಷದಿಂದ. ಐದನೈತಿ.
12.
12 ವರ್ಷದಿಂದ. ಅಲ್ಲಿ ಐದನೇ ತಕ್ಕ ಈ ನಮ್ಮನೆ ಬಾಂಕ್ ಮಾಡತ್ತೀನಿ. ಇನ್ನು ನಾಳೆ SLC ಬಂದ್ರೆ ಏನೋ ಉಳ್ಸೋಲ್ ನೀವು ಊರಾಗ.
ಅಲ್ಲ ಮಾಮ, ಹಗ್ಲೆಲ್ಲ ಬಂಕ್ ಬಂಕ್.
ಅಲ್ಲಿ ಅಣ್ಣನಂತ ನಾನು ಒಂದ್ ಚಾನ್ಸ್ ಕೊಟ್ಟೆ ಅಲ್ಲಿ.
ಅವನ್ಗ ಸಾಕಾಗಿಲ್ಲ.
ಅಲ್ಲ, ನೀ ಎಟ್ಟ ಬರಿಗಟ್ಟೆ ಅಯ್ಯೋ ಹೋಗಿ.
ಯಾಕ?
ಅಪ್ಪಿ ಲಿಪ್ಟಿಕ್ ಹತ್ತೈತಿ, ಮನೆಗೆ ಹೋಗಿ. ಅಯ್ಯೋ ಅಣ್ಣ, ಇದು ಅತ್ತ ಹೊಳ್ಳ. ವಾವ್ ಅಣ್ಣ, ಅತ್ತ ಹೊಳ್ಳ.
ಏಯ್ ಬಿಡ, ಎಲ್ಲಿ ಬೇಕಲ್ಲಿ ಕೈ ಇಡಬೇಡ. TC ಆಗ ಕರೆಂಟ್ ಹೊಡೆದ ಗಿಡದಂತ.
ಅಲ್ಲ, ನಿಮ್ ತಮ್ಮ ಶರ್ಟ್ ಬಿಚ್ಚೋವರೆಗೂ ಸುಮ್ಮನೆ ಅದ, ನಿನ್ ಪ್ಯಾಂಟ್ ಬಿಚ್ಚಿದ್ರೆ ಏನು?
ಅವ ಅದನ್ನ ಅನ್ಕೊಂಡಿದ್ದವ, ಯಾವ ಸಾಕು ಬಿಡಿ ಅವತ್ತಂತಂದ. ಆದ್ರೆ ಏನ್ ಮಾಡೋದು, ನೀ ಶರ್ಟ್ ಆಟ ಕಳದಿ. ಅಣ್ಣ, ಕೈ ಹಿಂಗ್ ಮಾಡೋಮೆ. ಆವ್ ಅಣ್ಣ, ಏನ್ ತಿಂತೀವಿ ಒಟ್ಟಿಗೆ? ಎಗ್ರೆಸ್ ತಿಂದಿಲ್ಲ ಅವ. ಕುಚ್ಚಿ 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 ತತ್ತಿ ತಿಂತೇನ?
ಏ ಅಕ್ಕ, ಎಲ್ಲಿ ಬೇಕಂದ್ರೆ ಇಲ್ಲಿ ಕೊಡ್ತೀಯಲ್ಲ ಪಪ್ಪಿ.
ಅవి ಇಲ್ಲಿ ಇಲ್ಲಿ ಕೊಡು.
ಏ ಓ ಓ, ಓ.
ಅವಿ ಇಲ್ಲೇ.
ಏ ಅಕ್ಕ ನೋಡಿ.
ಏಯ್, ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೇ.
ಹೌದು.
ಲೇ, ಪುಣ್ಯ ಮಾಡಿ ಸುಮ್ಮನೆ ಎಲ್ಲರ ಯಾಕೆ ಕೊಡೋಲ್ಲ ಸುಮ್ಮನೆ?
ಪಾಪ ಅಂಜನಾ, ನೀ ಮಾಡೋದಕ್ಕೆ ಸಮಾಧಾನ ಮಾಡ್ಕೋ, ಇರ್ಲಿ.
ಏ, ದಿನಾ ಕಾರ್ಯ ಕರ್ಕೊಂಡು ಅಡ್ಡಾಡ್ತಿ. ಏನ್ ನೋಡ್ತಾಳೆ ಅಕ್ಕ, ಏನ್ ನೋಡ್ತಾಳೆ?
ಏ ಮಮ್ಮಿ, ನೀ ತಿನ್ನಾಕತ್ತೀಯಲ್ಲ.
ದಿನಾ ಕಾರ್ಯಕ್ಕೆ ಒಂದಿನ ಕೊಟ್ರೆ ಈ ಬಾಡಿ ಬಿಡ್ರಿ ಸಾಕು ಬಿಡಬೇ, ಮತ್ ಮನೆಗೆ ಹೋಗಂಗಿಲ್ಲ ಅವ. ಹಾ, ಕೊಡು, ಇನ್ನೊಂದು ಕೊಟ್ಟು ಬಿಡು, ಸಾಕು ಹೋಗ್ತಾನೆ.
ಓ ಓ, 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 ಓ. ಬಿಡಕ್ಕ, ಪಾಪ ಆರಾಮಿರೋ ತಪ್ಪೇನ ಮತ್ತ.
ಏ ಅಣ್ಣ, ನೀ ಯಾಕೆ ಎದ್ದಂತ?
ಅಲ್ಲ, ನಮ್ಮ ನೋಡಿಲ್ಲ ನಾ.
ಏಯ್, ಅವ ನೋಡ್ರಿ, ನೀ ಹೆಂಗ್ ಮಾಡಿದ್ರೆ ಅವ ಎದ್ದಂತ.
ಅಲ್ಲ, ನೋಡ್ತಿಲ್ಲ ನಮ್ಮ ಮೂರ್ತೊಳಗೆ ಎಷ್ಟು ಗಮ್ಮತ್ ಐತಂತ.
ಆ ನನ್ನ ಕೋಡಿ, ನಮ್ಮ ಅವನು ತುತ್ತಿನಕಿನ ನಿನ್ನ ಮೂತಿ ಆ ಲೆಕ್ಕ.
ಏ ಯವ್ವ, ತಡಿ.
ನೋಡಿ, ನಡ್ಗಾಕತ್ತ ನೋಡ, ಆಗ್ಲೇ ನೋಡಲಿಗ.
ಏ ತಂಗಿ.
ಅವ ಯಾಕೆ ನಡಗಕತ್ತಾನ ಹೇಳ?
ಯಾಕ?
ಹಾ, ಫುಲ್.
ಹಿಂದ ಹಿಂದ ಗುಂಡ್ಕಲ್ ನಿಂತೈತಿ.
ಹಾ ಹಾ.
ಎಲ್ಲಿ ನನ್ನ ಮ್ಯಾಗ ಉಳ್ಳುತ್ತನ ಹೆದರಿಕಿ ನಿಂತ.
ದೋಸ್ತ, ಒಟ್ಟಂದ್ ಬೇಡ, ಎಲ್ಲಿ ಮ್ಯಾಲ ಉಳಿದ್ರು ಒಂದ್ ಕಡೆ ಪಾಸ್ ಹಾಕಿ.
ಅಪ್ಪಿ ನಾ
ಅವ ಯಾ ನಿಂತ ನೋಡವ, ಅವ್ನ ನಿಂತಿನ ಸ್ಟೈಲ್ ನೋಡ್ರಿ ನೀವು.
ಹೆಂಗ್ ನಿಂತ ನೋಡ್ರಿ. ನೋಡ್ರಿ.
ಅಪ್ಪಿ, ನಾನು ಅದೇನು ಅಂಜ್ಕೋಬೇಡ ಅಪ್ಪಿ.
ಮತ್ ಅಂದ್ರೆ ಇವ್ ಎರಡು ಸಾಲ ಮತ್ ನೀ ಫ್ರೀ ಏನ?
ಅಂತ ಬೇಡ. ಹಾ ಹಾ. ಯವ್ವ, ಬರೀ ತಮ್ಮ ಮುಂದೆ ಹೇಳ್ತಾನ.
ಹಾ. ಹಾ.
ಏನ್ ಮಾಡಬಾರ್ದು ಮಾಡ್ಯಾಳ ನಿಮ್ಮವ್ವ?
ನಮ್ಮ ತುತ್ತು ಮಾಡಿ ಉಣಿಸಿ ದೊಡ್ಡವನ್ ಮಾಡ್ಯಾಳ.
ಏಯ್, ನಿಮ್ಮ ಅವ್ವ ತುತ್ತು ಮಾಡಿ ಉಳಿಸ್ಯಾಳ.
ನಮಗೂ ನಮ್ಮ.
ನನ್ನ ಮಗಳು.
ನಿನ್ನ ಮಗಳಿಗೆ ನೀನು.
ಏಯ್ ಏಯ್, ನನ್ನ ಮಗಳು ಬಂದಲ್ಲ ಹಿಂಗಾಗಿ.
ಏಯ್.
ನಿನ್ನ ಮಗಳು ಬರೀ ಹಾಲಲ್ಲಿ.
ಆ ಏ, ಯಾಲಕ್ಕಿ ಯಾಲಕ್ಕಿ.
ಹೇ, ಹೇಳಾಕೆ ಅಂತ ನೋಡ ಅಣ್ಣ ಅಪ್ಪೋ.
ಹಾ, ಹಾಕ್ಯವ್ವ, ಹಾಕ.
ಅವಿ, ಅಣ್ಣನ ಮೇಲೆ ಇಷ್ಟೊಂದು ಪಿರುತಿ.
ಯವ್ವ. ಹಾ, ತಂಗಿ.
ನಿನಗ್ ನಿನಗ್ ತಕ್ಕ ವರ ನೋಡಿ ನೀವು ಊರಾಗ ಕರೆಕ್ಟ್ ನಿನಗ್ ಸೈಜಿಗೆ ತಕ್ಕದ್ದ ಐತದ.
ಬಂಗಾರ ತಮ್ಮನ ಕೊಡ್ತಿಲ್ಲ ಆಟ. ಆ? ಎಲ್ಲ
ಎಲ್ಲದಾನ್ರಿ?
ಎಲ್ಲ ಅವ?
ಹಾ.
ಎಲ್ಲದಾನ?
ಸರಿ ಅಲ್ತದೆ, ಇಲ್ಲೇ ಇಲ್ಲೇ ಐತ್ ನೋಡು.
ಮಕ್ಕೊಂಡನ ಏನ್ ಎತ್ತರದ ನಾನು?
ಎಲ್ಲದಾನ?
ಎಲ್ಲ ಅಂದ ಏನ?
ಹಾ. ರಥ
ಏ, ಅಣ್ಣ, ಅಣ್ಣ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ಬಾಲ್.
ಈ ಕ್ಯಾಮ್ರಾ ಮ್ಯಾನ್ ಮಗು ಕೂತ ನೋಡ.
ಹಾ ಹಾ.
ಮನಗಂಡ ಐತ್ ನೋಡ್ ಆಳ.
ನೋಡ್ರಿ ಹೆಂಗದ ಅಪ್ಪ.
ಏ ಅಣ್ಣ, ನೀ ಯಾಕೆ? ಏ ಅಣ್ಣ, ಅಟ್ಯಾಕ್ ಹೆದರಾಗ್ತೇವ ಅಣ್ಣ ನೀ?
ಆತ ಸ್ವಿಚ್ ಆಫ್.
ಆಫರ್ ಐತ್ ನಿನಗ, ಜಿಯೋ ತಗೊಂಡ್ರೆ 2 ತಿಂಗಳು ರಿಚಾರ್ಜ್ ಫ್ರೀ.
ಹಾ.
ನಮ್ಮ ಮಮ್ಮಿ ನೋಡಿದ್ರ.
ಏರ್ಟೆಲ್ ತಗೊಂಡ್ರೆ ಒಂದು ತಿಂಗಳು.
ಏ ವಯ್ಯನ.
ಏಯ್.
ಐಡಿಯಾ ತಗೊಂಡ್ರೆ ಆದರ್ಶಿ ಲೈಫ್ ಲಾಂಗ್ ಫ್ರೀ. ಇದು ಡೊಕೊಮೊ, ಇದು ಇನ್ನೂ ರಿಚಾರ್ಜ್ಗೆ ಬಂದಿಲ್ಲ.
ಹಾ ಹಾ. ಅಲ್ಲ ಯವ್ವ.
ಇಷ್ಟೊತ್ತನ ಅಲ್ಲ, ಇಷ್ಟೊತ್ತನ ಅವ್ರ ಮೂವರ್ ಮ್ಯಾಗ ಕಣ್ಣಿಟ್ಟಿದೀವ, ನನ್ ಮ್ಯಾಗ ಬಿತ್ತ ನಿನಗ?
ನಿನ್ ಶರ್ಟ್ ಎಲ್ಲಿ ಹೋಗಿತ್ತು?
ಹಾ.
ನಿನ್ ಶರ್ಟ್.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಸ್ವಲ್ಪ ಮಾತಾಡಿದ್ರೆ ನಡೆದೈತಿ.
ಅಂಗಿ ಅಂಗಿ ಎಲ್ಲಿ ನಿಂದು ಶರ್ಟ್?
ಇಲ್ಲ ಅಲ್ಲ, ಅದನ್ನ ತಗೊಂಡ್ ಹೋಗ್ಬಿಡ್ರಿ ಅವಿ.
ಹಾ.
ಆ ಶರ್ಟ್ ನೀನ್ ನೆನಪಿಗೆ ಇಟ್ಕೋ.
ತಂಗಿ ಮಾತಾಡ ತಮ್ಮ.
ಹಾ.
ಕಳೆದ ಕಳೆದ್ರಿ ಇವ್ಯಾಟ್ ಹಾಕಿಟ್ರಿ, ಇವ್ಯಾಟ್ ಕಳೆದ ಜಾಡಸ್ರಿ ಅಂತವ.
ಬಿಡ್ರಿ, ನಾ ಕಣ್ ಬಿಡ್ಬೇಡ್ರಿ ಪಾಪ.
ಹಾ.
ಹಾಕೋಪ.
ದೋಸ್ತ.
ಹಂಗ ಡೈಲಿ ಜಿಮ್ಮಿಗೆ ಹೋಗೋಣಪ್ಪ.
ಹಾ, ಇದು ಜಿಮ್ ಮಾಡಿದ ಬೌಡಿನೇ ಅದೇವ.
ಆ ಜಿಮ್ ಬಾಡಿ ಐತಿದು.
ನೋಡ್ರಿ ಹೆಂಗದ ಶಿವ. ಏನು ನಿನ್ನ ಕಟಿಂಗ, ಏನು ನಿನ್ನ ತಲಿ. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಕಲೆ ಅಂದ್ರೆ ಹೆಂಗಂತ ಕೇಳಿದ್ರ, ಜೀವನದೊಳಗೆ ಬರುವಂತ ಈ ಕಡೆ ಹೇಳಿ ದೋಸ್ತ, ಈ ಕಡೆ.